darshan bgs ಆಸ್ಪತ್ರೆಯ ಬಳಿಯ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ನಲವತ್ತೈದು ದಿನಗಳ ಬಳಿಕ ದರ್ಶನ್ ಡಿಸ್ಚಾರ್ಜ್ ಆಗಿ ಹೊರಬರ್ತಾ ಇದ್ದಾರೆ. ಅವರ ಕುಟುಂಬಸ್ಥರು ಅವ್ರನ್ನ ಕರೆದೊಯ್ಯೋದಕ್ಕೋಸ್ಕರ ಬರ್ತಾ ಇದ್ದಾರೆ. ವಿಜಯಲಕ್ಷ್ಮಿ ಮತ್ತು ಧನ್ವೀರ್ ಬರ್ತಾ ಇದ್ದಾರೆ, ಆಗಮಿಸ್ತಾ ಇದ್ದಾರೆ ಬಿಜಿಎಸ್ ಆಸ್ಪತ್ರೆಗೆ. ಸೊ ದರ್ಶನ್ ಅವ್ರನ್ನ ಅಲ್ಲಿಂದ ಕರ್ಕೊಂಡು ಹೋಗೋದಕ್ಕೆ ಅಂತ ಬರ್ತಾ ಇರ್ತಕ್ಕಂಥದ್ದು. ಅಭಿಮಾನಿಗಳು ಕೂಡ, ಸಾವಿರಾರು ಅಭಿಮಾನಿಗಳು ಕೂಡ ಅಲ್ಲಿ ನೆರೆದಿದ್ದಾರೆ. ಅದೇ ರೀತಿ Republic Kannada non stop live coverage ಕೊಡ್ತಾ ಇದೆ ಬೆಳಗ್ಗೆಯಿಂದಾನು ಕೂಡ. ಪ್ರತಿ ಕ್ಷಣದ ಫ್ರೆಶ್ ಅಪ್ಡೇಟ್ ನ ನಿಮ್ ಮುಂದೆ ಇನ್ಸ್ಟಂಟ್ ಆಗಿ ಇಡ್ತಾ ಇದ್ದೀವಿ. ಬಿಜಿಎಸ್ ಆಸ್ಪತ್ರೆಯಿಂದ ನೇರ ಪ್ರಸಾರದ ದೃಶ್ಯಗಳು. ದರ್ಶನ್ ಡಿಸ್ಚಾರ್ಜ್ ಆಗ್ತಾರಾ? ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ನಲವತ್ತೈದು ದಿನಗಳ ಬಳಿಕ ಬಿಜಿಎಸ್ ಆಸ್ಪತ್ರೆಯಿಂದ ದರ್ಶನ್ ಡಿಸ್ಚಾರ್ಜ್ ಆಗಿ ಹೊರಗಡೆ ಬರ್ತಾರೆ ಅಂತ ಅವರ ಅಭಿಮಾನಿಗಳು, ಕುಟುಂಬಸ್ಥರು ಎಲ್ಲರೂ ಕಾಯ್ತಾ ಇದ್ದಾರೆ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಹೊರಗಡೆ ಬರಬಹುದು. ಹಾಗಾಗಿ ಅವ್ರನ್ನ ಕರ್ಕೊಂಡು ಹೋಗೋದಕ್ಕಿಂತ ಅವ್ರ ಕುಟುಂಬಸ್ಥರು, ಫ್ರೆಂಡ್ಸ್, ಹಿತೈಷಿಗಳು ಎಲ್ಲ ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಅಭಿಮಾನಿಗಳು ಕೂಡ. ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಬಿಜಿಎಸ್ ಆಸ್ಪತ್ರೆಯ ಎದುರಿನ ದೃಶ್ಯಗಳು. ವಿಜಯಲಕ್ಷ್ಮಿ ಆಗಮಿಸ್ತಾ ಇದ್ದಾರೆ. ಆಲ್ ಥ್ರೂ ದರ್ಶನ್ ಕೇಸಲ್ಲಿ ವಿಜಯಲಕ್ಷ್ಮಿ ಎಷ್ಟು ಪ್ರಾಮಿನೆಂಟ್ ರೋಲ್ ಪ್ಲೇ ಮಾಡಿದ್ರು, ಎಷ್ಟು ಪ್ರಮುಖವಾಗಿ ಗಂಡನನ್ನ ಬಿಡಿಸ್ಕೊಂಡು ಬರೋದಕ್ಕೆ ಅವರು ಪ್ರಯತ್ನಗಳನ್ನ ಹಾಕಿದ್ರು ಅನ್ನೋದನ್ನ ನೋಡಿದ್ವಿ. ಇದೀಗ ದರ್ಶನ್ಗೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ, ಜಾಮೀನು ಸಿಕ್ಕಿದೆ. ಹಾಗಾಗಿ ಬಿಜಿಎಸ್ ಆಸ್ಪತ್ರೆಯಿಂದ ಹೊರಗಡೆ ಬರ್ತಾರೆ. ಅವರು ಸಹಜವಾದ ಬದುಕನ್ನ ಬದುಕಬಹುದು ಅಂತ ಹೇಳಿದೆ ಕೋರ್ಟ್. ಹಾಗಾಗಿ ಅವರು ಬಿಜಿಎಸ್ ಆಸ್ಪತ್ರೆಯಿಂದ ಹೊರಗಡೆ ಬರ್ತಾರೆ. ಆದ್ರೆ ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು, ದರ್ಶನ್ ಅವ್ರಿಗೆ ಆಪರೇಷನ್ಗೆ ಅಂತ ಬಿಜಿಎಸ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗಿತ್ತು. ಈಗ operation ಇಲ್ಲ ಅಂತ ಅನ್ಸುತ್ತೆ. ಆರ್ ಆರ್ ನಗರ ನಿವಾಸಕ್ಕೆ ನಟ ದರ್ಶನ್ ಅವ್ರನ್ನ ಕರ್ಕೊಂಡು ಹೋಗಲಾಗ್ತಾ ಇದೆ. ರೈಟ್, ದೃಶ್ಯಗಳಲ್ಲಿ ನೋಡ್ತಾ ಇದ್ವಿ. ಆರ್ ಆರ್ ನಗರ ನಿವಾಸಕ್ಕೆ ನಟ ದರ್ಶನ್ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಸೀದಾ ಬಿಜಿಎಸ್ ಆಸ್ಪತ್ರೆಯಿಂದ ಸೀದಾ ಆರ್ ಆರ್ ನಗರ ನಿವಾಸಕ್ಕೆ ದರ್ಶನ್ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಏನಿದೆ ಅವ್ರ ಕಂಡೀಷನ್, ಏನಿದೆ ಅವರ ಫಿಸಿಕಲ್ ಕಂಡೀಷನ್ ಏನಿದೆ ಅನ್ನೋದು ಇನ್ನಷ್ಟೇ ಗೊತ್ತಾಗ್ಬೇಕಾಗಿದೆ. ಅವರು ಆರಾಮಾಗಿ ನಡ್ಕೊಂಡು ಬರಕ್ಕೆ ಆಗತ್ತಾ ಅಥವಾ ಹೇಗೆ ಟ್ರೀಟ್ಮೆಂಟ್ ಅಲ್ಲಿ ಇದ್ದಾರೆ ಅಂತಂದ್ರೆ ಯಾವ ಪರಿಸ್ಥಿತಿನಲ್ಲಿ ಇದ್ದಾರೆ ಅನ್ನೋದು ಇನ್ನಷ್ಟೇ ಗೊತ್ತಾಗ್ಬೇಕಾಗಿದೆ. ಅವರ ಪುತ್ರ ನಿನ್ನೆ ಬಂದು ಮಾತಾಡ್ಸ್ಕೊಂಡು ಹೋಗಿದ್ರು. ಈಗ ವಿಜಯಲಕ್ಷ್ಮಿ ಆಗಮಿಸಿದ್ದಾರೆ ದರ್ಶನ್ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ. ಆರ್ ಆರ್ ನಗರ ನಿವಾಸಕ್ಕೆ ದರ್ಶನ್ ಅವರನ್ನ ಕರ್ಕೊಂಡು ಹೋಗಲಾಗುತ್ತೆ. ಬಹಳ ಬಹಳ ದಿನಗಳ ನಂತರ ಆರ್ ಆರ್ ನಗರ ನಿವಾಸಕ್ಕೆ ಆ ಇಂಟ್ರಿಮ್ ಬೇಲ್ ಸಿಕ್ಕಾಗ first day R R Nagar ನಿವಾಸಕ್ಕೆ ಬಂದಿದ್ರು. ಆ ನಂತರ ಸೀದಾ ಬಂದು ಬಿಜಿಎಸ್ ಅಲ್ಲಿ ಅಡ್ಮಿಟ್ ಆಗಿದ್ರು.
ಈಗ ಮತ್ತೆ ವಾಪಸ್ ಆರ್ ಆರ್ ನಗರ ನಿವಾಸಕ್ಕೆ ಜಾಮೀನಿನ ಮೇಲೆ, ಕೊಲೆ ಆರೋಪಿ ಆಗಿದ್ರು ಕೂಡ ಜಾಮೀನು ಕೊಟ್ಟಿದೆ ಕೋರ್ಟ್. ಹಾಗಾಗಿ ಜಾಮೀನಿನ ಮೇಲೆ ಈಗ ಬಿಡುಗಡೆಯಾಗಿ ಆರ್ ಆರ್ ನಗರ ನಿವಾಸಕ್ಕೆ ನಟ ದರ್ಶನ್ ಹೋಗ್ತಾ ಇದ್ದಾರೆ. ಅವರ ಕುಟುಂಬಸ್ಥರು ಬಂದು ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. All through this case Vijayalakshmi ಅವರ ಜೊತೆಯಲ್ಲೇ ನಿಂತು ಅವ್ರನ್ನ ಪ್ರೊಟೆಕ್ಟ್ ಮಾಡಿ ರಕ್ಷಣೆ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇರೋದನ್ನ ನೋಡಬಹುದು. ಆರ್ ಆರ್ ನಗರ ನಿವಾಸಕ್ಕೆ ದರ್ಶನ್ ಅವ್ರನ್ನ ಕರ್ಕೊಂಡು ಹೋಗಲಾಗ್ತಾ ಇದೆ. ತೂಗುದೀಪ ನಿಲಯ ಏನಿದೆಯಲ್ಲ ಆರ್ ಆರ್ ನಗರದ ನಿವಾಸ, ಬಿಜಿಎಸ್ ಆಸ್ಪತ್ರೆಯಿಂದ ಆರ್ ಆರ್ ನಗರ ನಿವಾಸಕ್ಕೆ ದರ್ಶನ್ ಅವ್ರನ್ನ ಕರ್ಕೊಂಡು ಹೋಗ್ಲಾಗ್ತಾ ಇದೆ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಆರ್ ಆರ್ ನಗರ ನಿವಾಸ ರೀಚ್ ಆಗ್ತಾರೆ. ಸೊ ಅಲ್ಲೂ ಕೂಡ ಸಾಕಷ್ಟು ಜನ ಅಭಿಮಾನಿಗಳು ನೆರೆದಿದ್ದಾರೆ. ಇದು ಬಿಜಿಎಸ್ ಆಸ್ಪತ್ರೆ ಎದುರಿನ ದೃಶ್ಯಗಳನ್ನ ನೀವು ನೋಡ್ತಾ ಇದ್ರ. ಅಲ್ಲಿಂದ ದರ್ಶನ್ ಅವ್ರನ್ನ ಕರ್ಕೊಂಡು ಹೋಗ್ಲಾಗ್ತಾ ಇದೆ. ದರ್ಶನ್ ನಲವತ್ತೈದು ದಿನಗಳ ನಂತರ ಆಸ್ಪತ್ರೆಯಿಂದ ಹೊರಗಡೆ ಹೆಜ್ಜೆ ಇಡ್ತಾ ಇದ್ದಾರೆ. ಹೇಗಿತ್ತು ಅವರ ಜೀವನ ನಲವತ್ತೈದು ದಿನಗಳ ಜೀವನ ಆಸ್ಪತ್ರೆಯಲ್ಲಿ ಅನ್ನೋದು ಇನ್ನಷ್ಟೇ ಅವರು ಬಹಿರಂಗವಾಗಿ ಬಂದು ಮಾತನಾಡೋದಕ್ಕೆ ಎಷ್ಟು ದಿನ ತಗೊಳ್ತಾರೆ ಗೊತ್ತಿಲ್ಲ. ಒಟ್ನಲ್ಲಿ ಈಗಂತೂ ಆರ್ ಆರ್ ನಗರ ನಿವಾಸಕ್ಕೆ ತೆರಳುತ್ತಾ ಇದ್ದಾರೆ. ಅವರ ತಾಯಿ ಮತ್ತು ಇತರೆ ಹಿತೈಷಿಗಳು ಬಂಧುವರ್ಗ ಕೂಡ ಬರ್ಬೋದು ಅಲ್ಲಿಗೆ ಮೋಸ್ಟ್ಲಿ ಅವ್ರನ್ನ ನೋಡೋದಕ್ಕೆ. ಎನಿವೆ, ಜಾಮೀನಿನ ಮೇಲೆ ಬಿಡುಗಡೆಯಾಗಿ ದರ್ಶನ್ ಅಂತೂ ಇಂತೂ ಸತತ ಆರೇಳು ತಿಂಗಳ ಜೈಲುವಾಸ, ಅನಂತರ ನಲವತ್ತೈದು ದಿನಗಳ ಆಸ್ಪತ್ರೆ ವಾಸ, ಅನಂತರ ಇದೀಗ ಬಿಡುಗಡೆಯಾಗಿ ಆರ್ ಆರ್ ನಗರ ನಿವಾಸದತ್ತ ಹೋಗ್ತಾ ಇದ್ದಾರೆ. Darshan discharge non stop coverage ಕೊಡ್ತಾ ಇದೆ republic kannada. ಬೆಳಗಿನಿಂದಾನೂ ಕೂಡ ನೇರ ಪ್ರಸಾರ ಕೊಡ್ತಾ ಇದೀವಿ. ಯಾವ್ಯಾವ ರೀತಿನಲ್ಲಿ ಜನಗಳು ಬಂದು ಅಲ್ಲಿ ಕಾಯ್ತಾ ಇದ್ರು, ಅಭಿಮಾನಿಗಳು ಯಾವ ರೀತಿ ಬಂದು ಕಾಯ್ತಾ ಇದ್ರು, ಅವರ ಹಿತೈಷಿಗಳು ಹೇಗೆ ಬಂದ್ರು, ಅವರ ಕುಟುಂಬಸ್ಥರು ಬಂದು ಈಗ ಅವ್ರನ್ನ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು, ಈ ಎಲ್ಲದರ ಇನ್ಸ್ಟಂಟ್ ಅಪ್ಡೇಟ್ಸ್ republic kannada ಕೊಡ್ತಾ ಇದೆ. ವೀಕ್ಷಕರೇ, ನೇರ ಪ್ರಸಾರದ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಬಿಜಿಎಸ್ ಆಸ್ಪತ್ರೆಯಿಂದ ವಾಪಸ್ ಆರ್ ಆರ್ ನಗರ ನಿವಾಸಕ್ಕೆ ಕರೆದೊಯ್ಯಲಾಗ್ತಾ ಇದೆ ದರ್ಶನ್ ಅವ್ರನ್ನ. ಅವರ ಕುಟುಂಬಸ್ಥರು ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ರೈಟ್, ಇನ್ನು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ನಾಗರಾಜ್ live ಕನೆಕ್ಟ್ ಆಗಿದ್ದಾರೆ. ನಾಗರಾಜ್, ದರ್ಶನ್ ಅವ್ರನ್ನ ಆರ್ ಆರ್ ನಗರ ನಿವಾಸಕ್ಕೆ ಅಂತ ಸಾಕಷ್ಟು ಹ್ಯಾಪನಿಂಗ್ಸ್ ನಡೀತಾ ಇದೆ, ಹೈಡ್ರಾಮಾ ನಡೀತಾ ಇದೆ. ನಾವು ನೋಡಿದ್ವಿ ಆಸ್ಪತ್ರೆ ಹತ್ರ ಏನೆಲ್ಲ ಅಪ್ಡೇಟ್ ಇದೆ ನಿಮ್ಮ ಹತ್ರ?
ಶ್ರೀಲಕ್ಷ್ಮಿ, ಏನೋ ಆರು ವಾರಗಳ ಒಂದು ಮಧ್ಯಂತರ ಜಾಮೀನು ಪಡೆದುಕೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಂತ ನಟ ದರ್ಶನ್ ಈಗ ರೆಗ್ಯುಲರ್ ಜಾಮೀನು ಸಿಕ್ಕ ಬಳಿಕ ಮೊದಲ ಬಾರಿಗೆ ತಮ್ಮ ಮನೆ ಹತ್ರ ಹೋಗ್ತಾ ಇರ್ತಕ್ಕಂಥದ್ದು ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಏನು ದರ್ಶನ್ ಅವರು ನೇರವಾಗಿ ಬಿಜಿಎಸ್ ಆಸ್ಪತ್ರೆಯಿಂದ ಅವರ ಮನೆ ಕಡೆ ಹೋಗ್ತಾ ಇರ್ತಕ್ಕಂಥದ್ದು. ಆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರ್ ಆರ್ ನಗರದ ಅವರ ಮನೆಯನ್ನ ತಲುಪುವ ಸಾಧ್ಯತೆ ಇರ್ತಕ್ಕಂಥದ್ದು. ಜೊತೆಗೆ ವಿಜಯಲಕ್ಷ್ಮಿ ಮತ್ತು ಧನ್ವೀರ್ ಅವರ ಬಳಗದ ಸದಸ್ಯರು ಯಾರಿದ್ರು ಅವರು ಮೂರು ಕಾರುಗಳಲ್ಲಿ ಬಂದು ದರ್ಶನ್ ಅವರನ್ನ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಆದ್ರೆ ಏನು ಇವತ್ತು ಬೆಳಗ್ಗೆ ಕೋರ್ಟ್ಗೆ ಒಂದು ಅವ್ರಿಗೆ ರೆಗ್ಯುಲರ್ ಜಾಮೀನು ಸಿಕ್ಕಿರೋದ್ರ ಬಗ್ಗೆ ಒಂದು ಮೆಮೋವನ್ನ ಹಾಕಲಾಗಿತ್ತು. ಅವರು ಮಧ್ಯಂತರ ಜಾಮೀನನ್ನ ಪಡೆದುಕೊಳ್ಬೇಕಾದ್ರೇನೆ ಶ್ಯೂರಿಟಿ ಪ್ರೋಸೆಸ್ ಅನ್ನೆಲ್ಲ ಮುಗಿಸಿದ್ರು. ಅದು ಒಂದು ಎರಡು ಲಕ್ಷ ಬಾಂಡ್ ಅನ್ನ ಕೊಟ್ಟಿದ್ದಿರ್ಬೋದು, ಇಬ್ಬರು ಶ್ಯೂರಿಟಿ ಕೊಟ್ಟಿದ್ದಿರ್ಬೋದು, ಅವರ ಪಾಸ್ಪೋರ್ಟ್ ಅನ್ನ ಸರೆಂಡರ್ ಮಾಡಿದ್ದಿರ್ಬೋದು, ಎಲ್ಲಾ ಪ್ರಕ್ರಿಯೆಗಳು ಮುಗಿದಿತ್ತು. ಹೀಗಾಗಿ ಇವತ್ತು ಮೆಮೊ ಹಾಕಿದ್ರು. ಏನು ದರ್ಶನ್ ಈಗಾಗಲೇ ಮಧ್ಯಂತರ ಜಾಮೀನನ್ನ ಪಡೆದುಕೊಳ್ಬೇಕಾದ್ರೇನೆ ಷರತ್ತುಗಳನ್ನೆಲ್ಲ ಪೂರೈಸಿದ್ದಾರೆ, ಹೀಗಾಗಿ ಇದನ್ನೇ ಕನ್ಸಿಡರ್ ಮಾಡಬೇಕು ಅಂತೇಳಿ ಇದಕ್ಕೆ ನ್ಯಾಯಾಲಯ ಕೂಡ ಒಪ್ಪಿಗೆ ಸೂಚಿಸಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಏನು ಕನ್ಸರ್ವೇಟಿವ್ ಶೀಘ್ರದಲ್ಲೇ operation ಮಾಡಿಸ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಂತ ನಟ ದರ್ಶನ್ ಇವತ್ತು ಡಿಸ್ಚಾರ್ಜ್ ಆಗಿ ಏನು ಮನೆಯಿಂದಾನೇ ಓಡಾಡ್ಕೊಂಡು.
ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ನಾಗರಾಜ್, ಕೀಪ್ ಫಾಲೋಯಿಂಗ್ ಹಿಮ್. ನೀವು ಅಲ್ಲಿ ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ಅಪ್ಡೇಟ್ ಕೊಡ್ತಾ ಇರಿ, ದಯವಿಟ್ಟು ಸಂಪರ್ಕದಲ್ಲಿರಿ. ಹಾಗೆ ಬಿಜಿಎಸ್ ಆಸ್ಪತ್ರೆ ಮುಂಭಾಗದಿಂದ ನನ್ನ ಸಹೋದ್ಯೋಗಿ ಸ್ಮಿತಾ ರಂಗನಾಥ್ ಕನೆಕ್ಟ್ ಆಗಿದ್ದಾರೆ. ಓವರ್ ಟು you Smita, ಏನೆಲ್ಲ ನಡೀತಾ ಇದೆ ಅಲ್ಲಿ?
ಎಸ್ ಶ್ರೀಲಕ್ಷ್ಮಿ, ಈಗಷ್ಟೇ ದರ್ಶನ್ ಅವರ ಡಿಸ್ಚಾರ್ಜ್ ಆಗಿದೆ. ಪತ್ನಿ ವಿಜಯಲಕ್ಷ್ಮಿ ಅವರ ಜೊತೆಯಲ್ಲಿ ಬಿಜಿಎಸ್ ಆಸ್ಪತ್ರೆ, ಕೆಂಗೇರಿಯಲ್ಲಿರುವ ಬಿಜಿಎಸ್ ಆಸ್ಪತ್ರೆಯಿಂದ ತಮ್ಮ ಆರ್ ಆರ್ ನಗರದ ನಿವಾಸದ ಕಡೆಗೆ ಹೊರಟಿದ್ದಾರೆ ದರ್ಶನ್ ಅನ್ನೋ ಮಾಹಿತಿ ಇದೆ. ನಾವು ಕೂಡ republic kannada ವಾಹನ ದರ್ಶನ್ ಅವರ ಕಾರ್ನ ಹಿಂಭಾಗದಲ್ಲೇ ಚಲಿಸ್ತಾ ಇದ್ದೀವಿ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಡೈರೆಕ್ಟ್ ಆಗಿ ಮನೆಗೆ ಹೋಗ್ತಿದ್ದಾರೆ. ಇವತ್ತು ಡಿಸ್ಚಾರ್ಜ್ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಸಾಕಷ್ಟು ಕನ್ಫ್ಯೂಷನ್ಗಳಿತ್ತು. ಯಾಕಂದ್ರೆ ಆಸ್ಪತ್ರೆ ಮೂಲಗಳಾಗ್ಲಿ ಅಥವಾ ದರ್ಶನ್ ಅವರ ಕುಟುಂಬಸ್ಥರಾಗ್ಲಿ ಯಾರು ಕೂಡ ಅಧಿಕೃತವಾಗಿ ಹೇಳಿರ್ಲಿಲ್ಲ ದರ್ಶನ್ ಅವರ ಡಿಸ್ಚಾರ್ಜ್ನ ಬಗ್ಗೆ. ಹೀಗಾಗಿ ಮಾಧ್ಯಮಗಳವರಿದ್ರು, ಒಂದಷ್ಟು ಮಂದಿ ಅಭಿಮಾನಿಗಳು ಕೂಡ ಇದ್ರು. ದರ್ಶನ್ ಅವರಿಗೆ ಕೋರ್ಟ್ ಆರ್ಡರ್ ಸಿಕ್ಕಿದೆ, ಡಿಸ್ಚಾರ್ಜ್ ಆಗಬಹುದು ಇವತ್ತು ಅಂತ ಹೇಳಿ ಒಂದೂವರೆ ಸುಮಾರಿಗೆ ಶ್ರೀಲಕ್ಷ್ಮಿ ದರ್ಶನ್ ಅವರ ಡಿಸ್ಚಾರ್ಜ್ ಪ್ರಾಸೆಸ್ ಶುರುವಾಗಿದೆ. ಕೇವಲ ಐದು ನಾಲ್ಕೈದು ನಿಮಿಷಗಳ ಹಿಂದಷ್ಟೇ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಹಾಗೆ ಧನ್ವೀರ್, ನಟ ಧನ್ವೀರ್ ಹಾಗೆ ದರ್ಶನ್ ಮೂವರು ಕೂಡ ಬಿಜಿಎಸ್ ಆಸ್ಪತ್ರೆಯಿಂದ ನೇರವಾಗಿ ಅವರ ಮನೆ ಕಡೆಗೆ ತೆರಳುತ್ತಾ ಇರೋದು republic kannada ನೀವು ಗಮನಿಸ್ತಾ ಇದ್ದೀರಿ. ದರ್ಶನ್ ಅವರ ಮೇಲೆ ಈ ಕೊಲೆ ಆರೋಪ ಕೇಳೋಕೆ ಬಂದ ದಿನದಿಂದಲೂ ಕೂಡ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ.